ಸ್ನೇಹಿತರೆ, ಈಗ ಶ್ರಾವಣ ಮಾಸದಲ್ಲಿ ವಿಶೇಷವಾಗಿ ಕುಬೇರ ಲಕ್ಷ್ಮೀ ಪೂಜೆ ನಿಮ್ಮ ಎಂತಹ ಸಂಕಷ್ಟಗಳನ್ನು ದೂರ ಮಾಡ್ತದೆ. ಈಗಾಗಲೇ ಬೇಕಾದಷ್ಟು ಮಂದಿ ಕಮೆಂಟ್ಸನ್ನು ಹಾಕಿದ್ದು ನೀವು ನೋಡ್ಬೋದು. ಈಗ ಕುಬೇರ ಲಕ್ಷ್ಮೀ ಪೂಜೆಯನ್ನು ಹೇಳ್ಕೊಡ್ತೀನಿ. ಒಂದು ತಿಂಗಳು ಮಾಡಿರಿ, ನಿಮ್ಮ ಆರ್ಥಿಕ ಸಂಕಷ್ಟ ಎಷ್ಟೊಂದು ದೂರ ಆಗ್ತದೆ. ನೀವು ನನಗೆ ಕೊನೆಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಶ್ರಾವಣ ಮಾಸಕ್ಕೆ ಅಧಿದೈವ ಅಂತ ಹೇಳ್ತೀವಿ ಶ್ರೀಧರ ನಾಮಕ ಭಗವಂತ. ಶ್ರೀಧರ ಅಂದರೆ ಲಕ್ಷ್ಮಿಯನ್ನು ಧರಿಸಿದವನು. ಶ್ರೀ ಅಂದರೆ ಲಕ್ಷ್ಮಿ, ಧರ ಅಂದರೆ ಧರಿಸಿದವನು. ಅದಕ್ಕಾಗಿ ಈ ಶ್ರಾವಣ ಮಾಸದಲ್ಲಿ ಮಹಾಲಕ್ಷ್ಮಿಯನ್ನು ಪೂಜೆ ಮಾಡೋದ್ರಿಂದ ಸಂಪತ್ತು ಪ್ರಾಪ್ತಿಯಾಗ್ತದ ಅಂಥೇಳಿ. ಅಷ್ಟೇ ಅಲ್ಲ, ಇಂದ್ರ ಸಹಿತ ಕುಬೇರ ಲಕ್ಷ್ಮೀ ಪೂಜಾ ಅಂತಲೇ ಹೇಳ್ತೇವೆ. ಇಂದ್ರ ನಮಗೆ ಐಶ್ವರ್ಯವನ್ನು ಕೊಡ್ತಾನೆ, ಕುಬೇರ ಧನ ಸಮೃದ್ಧಿಯನ್ನು ಕೊಡ್ತಾನೆ. ಎಲ್ಲಕ್ಕಿಂತ ಹೆಚ್ಚಾಗಿ ಮಹಾಲಕ್ಷ್ಮಿಯೊಂದು ಕೃಪಾ ಕಟಾಕ್ಷ ಆಗ್ತದಂಥೇಳಿ ಈ ವಿಶೇಷವಾದ ರಂಗೋಲಿಯನ್ನು ನಾವು ನಿತ್ಯ ಹಾಕಬೇಕು. ಮುಟ್ಟಾದಾಗ ನಾಲ್ಕು ದಿವಸ ಬಿಡಬೇಕು, ಉಳಿದ ಸಮಯದಲ್ಲಿ ನಿತ್ಯ ಈ ಮನ ಈ ರಂಗೋಲಿಯನ್ನು ಹಾಕಬೇಕು. ಹೊ ತೆಗಿಬೇಕು ಮತ್ತು ಹೊಸ ರಂಗೋಲಿಯನ್ನು ಹಾಕಬೇಕು. ಇದನ್ನು ಮಧ್ಯಾಹ್ನ ಹನ್ನೆರಡು ಗಂಟೆ ಒಳಗೆ ನಾವು ಹಾಕಬೇಕು. ಈ ರಂಗೋಲಿಯನ್ನು ಹಾಕೋದ್ರಿಂದ ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ಹೆಂಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ. ಇದನ್ನು ರಂಗೋಲಿಯನ್ನು ಆದಷ್ಟು ದೇವರ ಮನೆಯಲ್ಲೇ ಹಾಕ್ರಿ. ಯಾಕಂದರೆ ಇದಕ್ಕೊಂದು ವಿಶೇಷವಾದ ಶಕ್ತಿ ಇರ್ತದೆ. ಆ ಶಕ್ತಿ ನಮ್ಮ ಮನೆಯಲ್ಲೆಲ್ಲ ತುಂಬಿಕೊಳ್ತದ ಅಂತ ಹೇಳ್ತೀವಿ. ಹೊರಗಡೆ ಹಾಕಬಾರ್ದು, ಹೊತ್ಸಲಿಂದ ಹೊರಗಡೆ ಅಂದರೆ ಕೆಲವರು ತುಳಸಿ ಮುಂದೆ ಹಾಕ್ಬೋದಾ ಅಂತೆಲ್ಲ ಕೇಳಿದ್ರಿ, ಹಾಕಬಾರ್ದು. ಇಂತಹ ಶಕ್ತಿಯುತವಾದ ರಂಗೋಲಿಗಳು ನಮ್ಮ ಮನೆಗೆ ಎಲ್ಲವೂ ಶುಭವನ್ನು ತಂದು ಕೊಡ್ತದೆ. ಈ ರೀತಿಯಾಗಿ ಒಂದು ಇದೊಂದು ವಿಶೇಷ ಮಂಡಲ ಅಂತ ಹೇಳ್ತೀವಿ. ಈ ರೀತಿಯಾಗಿ ಗೆರೆಯನ್ನು ಎಳೆಬೇಕಾದ್ರೆ ನೀಟಾಗಿ ಗೆರೆಗಳನ್ನು ಎಳ್ಕೊಳ್ಬೇಕು. ನೀಟಾಗಿ ಗೆರೆಯನ್ನು ಈ ರೀತಿ ಎಳೆದು ಇದಕ್ಕೆ ಒಂದು ಮಂಡಲ ಅಂತ ಹೇಳ್ತೀವಿ. ಈ ರೀತಿ ಒಂದು ಮಂಡಲವನ್ನು ಮಾಡ್ಕೊಳ್ಬೇಕು. ನಾಲ್ಕೂ ಕಡೆಗೂ ನೀಟಾಗಿ ಗೆರೆಗಳನ್ನ ಹಿಡಿದು ಎಳೆದು ಅದನ್ನು ಕೂಡಿಸ್ಬಿಡಬೇಕು. ಈಗ ಮಧ್ಯದಲ್ಲಿ ಒಂದು ಪದ್ಮವನ್ನು, ಮಹಾಲಕ್ಷ್ಮಿ ಸ್ವರೂಪ ಮಂಡಲ, ಅದರ ಮಧ್ಯದಲ್ಲಿ ಪದ್ಮ ಹಾಕಬೇಕು. ಲಕ್ಷ್ಮೀ ಸಹಿತ ವಿಷ್ಣು ದೇವತೆ ಅನುಗ್ರಹಕ್ಕಾಗಿ ಶಂಖ, ಚಕ್ರ, ಪದ್ಮ ಎಲ್ಲವನ್ನ ಹಾಕ್ಕೊಳ್ಬೇಕು. ಈಗ ನಾಲ್ಕು ದಿಕ್ಕಿಗೂ ಒಂದೊಂದು ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಈ ರೀತಿಯಾಗಿ ಇಲ್ಲಿ ಮೇಲೊಂದು ಶ್ರೀಕಾರ, ಅಷ್ಟ ಲಕ್ಷ್ಮಿಯರು ಅಷ್ಟ ದಿಕ್ಕಿನಲ್ಲಿ ವಿಶೇಷವಾಗಿ ನಾವು ಹೇಳ್ತೇವೆ. ಪೂರ್ವದಲ್ಲಿ ಲಕ್ಷ್ಮಿ ಇದ್ದರೆ ಆಗ್ನೇಯದಲ್ಲಿ ಮಹಾಲಕ್ಷ್ಮಿ ಸ್ವರೂಪ ಇರ್ತದೆ, ಈಶಾನ್ಯದಲ್ಲಿ ಶಾಂಭವಿ ಸ್ವರೂಪ. ಈಗ ಮೇಲೆ ಶ್ರೀ ಮಹಾಲಕ್ಷ್ಮಿ ಪ್ರಸಿದ್ಧ ಅಂತ ಹಾಕ್ಕೊಳ್ಬೇಕು. ಇಲ್ಲಿ ಕುಬೇರಾಯ ನಮಃ, ಶ್ರೀ ನಾರಾಯಣ ದೇವರು ಮತ್ತು ಕುಬೇರನ ನೆನೆಸ್ತಾ ಶ್ರೀಕಾರವನ್ನು ಹಾಕ್ಕೊಳ್ಬೇಕು. ಇಷ್ಟು ಹಾಕೊಂಡ್ಮೇಲೆ ಈಗ ನಾಲ್ಕು ಮಂಡಲಗಳು ಅಂತ ಹೇಳ್ತೇವೆ. ಆ ನಾಲ್ಕು ಮಂಡಲದಲ್ಲಿ ಒಂದೊಂದು ಸಂಖ್ಯೆಗಳನ್ನು ಬರ್ಕೊಳ್ಬೇಕು.
ನಾಲ್ಕು ಮಂಡಲಗಳು ಯಾವುವು ಅಂದರೆ ಇದು ಈ ಚೌಕಾಕಾರ ಏನಿರ್ತದಲ್ಲ ಅವು ಮಂಡಲಗಳು, ವಿಶೇಷ ಮಂಡಲಗಳು ಅಂತ ಹೇಳ್ತೀವಿ. ಅಲ್ಲಿ ಒಂದೊಂದು ಸಂಖ್ಯೆ ಬರ್ತದ, ಸಂಖ್ಯೆಯನ್ನು ಹೇಳ್ತಾ ಹೋಗ್ತೇನೆ ನೋಡ್ರಿ. ಇಲ್ಲಿ ಅರವತ್ತ್ಮೂರು ಸಂಖ್ಯೆಯನ್ನು ಬರ್ಕೊಳ್ಬೇಕು, ಮುಂದೆ ಐವತ್ನಾಲ್ಕು ಹಾಕ್ಕೊಳ್ಬೇಕು. ಅದಾದಮೇಲೆ ಮುಂದೆ ಈ ಕಡೆ ಭಾಗದಲ್ಲಿ ಎಂಬತ್ತೊಂದು ಸಂಖ್ಯೆಯನ್ನು ಹಾಕ್ಕೊಳ್ಬೇಕು. ಇನ್ನೊಂದು ಸಲ ತೋರಿಸ್ತೀನಿ ನೋಡ್ರಿ. ಇಲ್ಲಿ ಅರವತ್ತ್ಮೂರು ಹಾಕ್ಕೊಳ್ಬೇಕು, ಇಲ್ಲಿ ಮುಂದೆ ಐವತ್ನಾಲ್ಕು ಹಾಕ್ಕೊಳ್ಬೇಕು, ಮುಂದೆ ಎಂಬತ್ತೊಂದು ಹಾಕ್ಕೊಳ್ಬೇಕು, ಇಲ್ಲಿ ಎಂಬತ್ತೊಂದು ಹಾಕ್ಕೊಳ್ಬೇಕು. ನಂತರ ಇಲ್ಲಿ ಇಪ್ಪತ್ತೇಳನೇ ಕೊನೆಯದಾಗಿ ಕೊನೆಯ ಸಂಖ್ಯೆ ಇಪ್ಪತ್ತೇಳು. ಇಲ್ಲಿ ಈ ಕೊನೆಯ ಮಂಡಲದಲ್ಲಿ ಇಪ್ಪತ್ತೇಳು ಸಂಖ್ಯೆಯನ್ನು ಹಾಕ್ಕೊಳ್ಬೇಕು. ಇವು ವಿಶೇಷ ಸಂಖ್ಯೆಗಳು ಅಂತ ಹೇಳ್ತೇವೆ. ಈ ರೀತಿ ಸಂಖ್ಯೆಗಳನ್ನು ಹಾಕ್ಕೊಂಡು ಈಗ ನಾಲ್ಕು ದಿಕ್ಕಿಗೂ ಒಂದೊಂದು ನಾಣ್ಯಗಳನ್ನು ಇಟ್ಕೊಳ್ಬೇಕು. ನಿಮ್ಮ ಕಡೆ ಒಂದೇ ನಾಣ್ಯ ಒಂದೇ ಥರದ್ದು ಇಡಬೇಕು. ಐದು ಐದು ರೂಪಾಯಿದ್ದು ನಾಣ್ಯ ಇಟ್ಟರೆ ಒಳ್ಳೆಯದು, ಇನ್ನು ಹತ್ತು ರೂಪಾಯಿದ್ದು ಇಟ್ಟರೆ ಒಳ್ಳೆಯದು. ಒಂದೇ ಸಂಖ್ಯೆಯ ನಾಣ್ಯಗಳು ಇರಬೇಕು. ಈ ನಾಲ್ಕು ನಾಣ್ಯಗಳನ್ನು ಇಡಬೇಕು. ನಿತ್ಯ ತೊಳೆದು ಇವನ್ನೇ ಇಡಬೇಕು, ಮತ್ತು ಬೇರೆ ಬೇರೆ ಇಡಬಾರ್ದು. ಈ ರೀತಿ ನಾಣ್ಯಗಳನ್ನು ಇಡಬೇಕು. ಜೊತೆಗೆ ಆ ಒಂದು ಪಕ್ಕದಲ್ಲಿ ಒಂದು ತುಪ್ಪದ ದೀಪವನ್ನು ಇಡಬೇಕು, ಅಥವಾ ಎಣ್ಣೆ ದೀಪ, ನಿಮಗೇನು ಅನಿಸ್ತೋ ಅದು ಇಡ್ಬೋದು. ಒಂದು ಅಕ್ಕಿಯನ್ನು ಒಂದು ಲೋಟದಲ್ಲಿ, ಬೆಳ್ಳಿ, ಹಿತ್ತಾಳೆ, ತಾಮ್ರ ಯಾವುದೇ ಒಂದು ಲೋಟ, ಅದು ಊಟಕ್ಕೆ ಬಳಸಿರಬಾರ್ದು. ಅದನ್ನು ಅಕ್ಕಿ ತುಂಬಿ ಇಡಬೇಕು. ಅದ್ರ ಮುಂದೆ ಒಂದು ಸಣ್ಣ ತಟ್ಟೆಯಲ್ಲಿ ಅದು ಕೂಡ ಹಿತ್ತಾಳೆ, ತಾಮ್ರ ಏನಾರ ಇರಲಿ, ಅದರಲ್ಲಿ ಒಂದು ಸ್ವಲ್ಪ ಅಕ್ಕಿಯನ್ನು ಹಾಕಿ ನಾರಾಯಣ ಮೂರ್ತಿ ಅಂದರೆ ವಿಷ್ಣುವಿನನ್ನು ಕೃಷ್ಣನ ಮೂರ್ತಿ ಇಡಬೇಕು. ಇಲ್ಲಿ ಲಕ್ಷ್ಮೀ ಸಹಿತ ನಾರಾಯಣ ದೇವರು ಬಂದು ಕೂತಾರ. ಈ ರೀತಿಯಾಗಿ ಮೇಲೆ ಅಕ್ಕಿ ಮೇಲೆ ಒಂದು ಲಕ್ಷ್ಮೀ ಸ್ವರೂಪ ಅಂಥೇಳಿ ನಾಣ್ಯವನ್ನು ಇಡಬೇಕು. ಈ ರೀತಿಯಾಗಿ ಜೋಡಿಸಿ ನಿತ್ಯ ಅಕ್ಕಿಯನ್ನು ಚೇಂಜ್ ಮಾಡಬೇಕು. ಈ ಅಕ್ಕಿಯನ್ನು ಒಂದು ಡಬ್ಬದಲ್ಲಿ ಅಥವಾ ಒಂದು ಚೀಲನಲ್ಲಿ ಹಾಕಿಟ್ಕೊಳ್ಬೇಕು. ಕೊನೆಯ ದಿವಸ, ಅಮಾವಾಸ್ಯೆ ಹಿಂದಿನ ದಿವಸ ಏನಿರ್ತದಲ್ಲ ಅವತ್ತು ಹೋಗಿ ದೇವಸ್ಥಾನಕ್ಕೆ ಕೊಡಬೇಕು. ಈ ನಾಣ್ಯವನ್ನು ನಿಮ್ಮ ಕಬರ್ಡ್ನಲ್ಲಿ, ಅಂದರೆ ನಾಣ್ಯ ಆಭರಣ ದುಡ್ಡು ಇಡುವಲ್ಲಿ ಇಟ್ಕೊಳ್ಬೇಕು. ಅಂದರೆ ಈ ಶ್ರಾವಣ ಮಾಸ ಮುಗಿಯುವ ಕೊನೆಯ ದಿವಸ ಕೊನೆಯ ದಿವಸ ಏನು ಮಾಡಬೇಕು, ರಂಗವಲ್ಲಿಯನ್ನೆಲ್ಲ ಮುಗಿಸಿದ ಮೇಲೆ ಅಕ್ಷತೆಯನ್ನೆಲ್ಲ ಹಾಕಿ ವಿಸರ್ಜನೆ ಏನು ಮಾಡ್ತೀವಿ ಕೊನೆಯ ದಿವಸ ಒಂದು ತಿಂಗಳಾದಮೇಲೆ ಆ ದಿವಸ ಶುಭ ದಿವಸ ನೋಡಿಕೊಂಡು ಅವನ್ನ ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಆ ನಾಣ್ಯಗಳನ್ನು ನಿಮ್ಮ ಆಭರಣ ಎಲ್ಲಿ ಇಟ್ಕೋತೀರಲ್ಲ ಅಲ್ಲಿ ಇಡಬೇಕು. ಅಂದರೆ ಲಕ್ಷ್ಮೀ ವಾಸ ಯಾವಾಗಲೂ ಇರ್ತದ, ನಿಮ್ಮ ಸಂಕಷ್ಟಗಳು ದೂರ ಆಗ್ತದೆ ಅಂಥೇಳಿ.
ಇಲ್ಲಿ ಸಂಕಲ್ಪವಾದ
ಒಂದು ಹೂವನ್ನು ಹಿಡ್ಕೊಂಡು ಶ್ರೀ ಮಹಾಲಕ್ಷ್ಮೀ ದೇವತಾ ಮುದ್ದಿಶ ಶ್ರೀ ಮಹಾಲಕ್ಷ್ಮೀ ಸಹಿತ ನಾರಾಯಣ ದೇವತಾ ಪ್ರೀತ್ಯರ್ಥಂ ತಥಾ ಇಂದ್ರ ಕುಬೇರ ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಶ್ರಾವಣ ಮಾಸ ಪರ್ಯಂತ ಪೂಜನಂಚ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು.
ಲಕ್ಷ್ಮೀ ಸಹಿತ ನಾರಾಯಣ ದೇವತಾ ಭಿನ್ಮಃ ಶ್ರೀ ಕುಬೇರ ದೇವತಾ ಭಿನ್ಮಃ ಆವಾಹನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಆಸನಾರ್ಥೆ ಎಲ್ಲ ಮಾಡಿಕೊಂಡು ನಂತರ ಮೂರು ಸಲ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿಕೊಂಡು ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ ಅಂತೆಲ್ಲವನ್ನು ಮಾಡಿ ಹೂಗಳನ್ನು ಏರಿಸಬೇಕು. ಆದಷ್ಟು ಕೆಂಪು ಹೂಗಳನ್ನು ಏರಿಸೋದು ಬಹಳ ಶ್ರೇಷ್ಠ ಅಂತ ಹೇಳ್ತೀವಿ. ಗಂಧ ಅಕ್ಷತೆ ಎಲ್ಲವನ್ನು ಏರಿಸಿ ಹೂಗಳನ್ನು ಏರಿಸಬೇಕು. ಲಕ್ಷ್ಮೀ ಅಷ್ಟೋತ್ತರವನ್ನು ಹೇಳಬೇಕು, ಕುಬೇರ ಅಷ್ಟೋತ್ತರವನ್ನು ಕೂಡ ಹೇಳಬೇಕು. ಇದರಿಂದ ಎಷ್ಟೋ ಸಂಕಷ್ಟಗಳು ದೂರಾಗ್ಯದ. ಮೊದಲು ಗಣಪತಿ ಸ್ಮರಣೆಯನ್ನು ಮಾಡಿಕೊಂಡು ನಂತರ ಪೂಜೆಯನ್ನು ಶುರು ಮಾಡಿರಿ. ನಿಮ್ಮ ಸಂಕಷ್ಟಗಳೆಲ್ಲವೂ ದೂರ ಆಗ್ತದೆ. ನಿತ್ಯ ಮಹಾಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳಬೇಕು, ಜೊತೆಗೆ ಕುಬೇರ ಅಷ್ಟೋತ್ತರವನ್ನು ಕೂಡ ಹೇಳೋದು ಬಹಳನೇ ಒಳ್ಳೆಯದು. ಈ ರೀತಿಯಾಗಿ ನಿತ್ಯ ಪೂಜೆಯನ್ನು ಮಾಡೋದ್ರಿಂದ ಸಂಕಷ್ಟಗಳು ದೂರ ಆಗ್ತದೆ. ಅಕ್ಕಿಯನ್ನು ಉಪಯೋಗಿಸ್ಕೋತಿರಲ್ಲ, ಒಳ್ಳೆ ಅಕ್ಕಿಯನ್ನು ಮಾ ಇಟ್ಕೊಳ್ರಿ. ನೀವು ರೇಷನ್ ಅಕ್ಕಿ, ಹುಳ ಹಿಡಿದಿದ್ದ ಅಕ್ಕಿ ಅಂತ ಈ ರೀತಿಯಾಗಿ ಉಪಯೋಗಿಸಿದ್ರೆ ನೀವು ಏನು ದೇವರಿಗೆ ಕೊಡ್ತೀರೋ ಅದೇ ನಿಮಗೆ ಕೊಡ್ತಾನೆ. ಅದಕ್ಕಾಗಿ ದೇವರಿಗೆ ಶ್ರೇಷ್ಠತೆಯನ್ನು ಕೊಟ್ಟರೆ ನಮಗೂ ಶ್ರೇಷ್ಠವಾದ ಜೀವನವನ್ನು ಕೊಡ್ತಾನೆ. ಅದಕ್ಕಾಗಿ ಈ ರೀತಿಯಾಗಿ ಪೂಜೆಯನ್ನು ಮಾಡಿರಿ. ನಿತ್ಯ ಪೂಜೆಯನ್ನು ಮಾಡಿ ಕೊನೆಯ ದಿವಸ ಅಕ್ಷತೆ ಹಾಕಿ ಮುಗಿಸ್ಬೇಕು. ನಿತ್ಯ ಹಾಲು ಸಕ್ಕರೆ ನೈವೇದ್ಯ ತೋರಿಸ್ಬೋದು, ಪುಟಾಣಿ ಸಕ್ಕರೆ ನೈವೇದ್ಯ ತೋರಿಸ್ಬೋದು, ಇಲ್ಲಾಂದರೆ ಕಲ್ ಸಕ್ಕರೆ ನೈವೇದ್ಯ ತೋರಿಸ್ಬೋದು, ಬಾಳೆಹಣ್ಣು ನೈವೇದ್ಯ ತೋರಿಸ್ಬೋದು. ಈ ರೀತಿಯಾಗಿ ನಿಮಗೆ ಯಾವುದು ಸಾಧ್ಯನೋ, ಎಷ್ಟು ನಿಮ್ಮ ಕೈಯಲ್ಲಿ ಅನುಕೂಲವೋ ಅಷ್ಟನ್ನು ನೈವೇದ್ಯವನ್ನು ಮಾಡಬೇಕು. ನಿತ್ಯ ಆರತಿ ಮಾಡಿದರೆ ಬಹಳ ಶ್ರೇಷ್ಠ. ಇಲ್ಲದಿದ್ದರೆ ನೀವು ತುಪ್ಪದ ದೀಪನ್ನಾದರೂ ಬೆಳಗಿ ನಿತ್ಯ ಅಷ್ಟೋತ್ತರವನ್ನು ಹೇಳ್ತಾ ಹೋದಂತೆ ನಿಮ್ಮ ಸಂಕಷ್ಟಗಳಲ್ಲಿ ದೂರ ಆಗ್ತದೆ. ಒಂದು ಮಾಸ ಪರ್ಯಂತ ನೀವು ಮಾಡಿರಿ, ಅಂದರೆ ಶ್ರಾವಣ ಮಾಸ ಪರ್ಯಂತ ಆಚರಣೆಯನ್ನು ಮಾಡಿದಾಗ ಎಲ್ಲ ಸಂಕಷ್ಟಗಳಿಂದ ಮುಕ್ತಿಯನ್ನು ಪಡಿತೀರಿ. ಒಂದು ಸಲ ಸಂಕಲ್ಪ ಮಾಡಿ ಹಿಡಿದ್ಮೇಲೆ ನಾಲ್ಕು ದಿವ್ಸ ಮಾಡೋದು, ಎರಡು ದಿವ್ಸ ಬಿಡೋದು, ಈ ರೀತಿ ಮಾಡಬಾರ್ದು. ಶ್ರಾವಣ ಮಾಸದಲ್ಲಿ ನಮ್ಮ ಸಂಕಷ್ಟಗಳು ದೂರ ಆಗಲಿ, ಎಷ್ಟೇ ಏನೇ ಬಂದರೂ ನಾ ಎಲ್ಲೂ ಹೋಗಬಾರ್ದು, ನಾನು ಗಟ್ಟಿಯಾಗಿ ಈ ಪೂಜೆಯನ್ನು ಮಾಡಬೇಕು. ಯಾಕಂದರೆ ಎಷ್ಟು ಜನ ಮಾಡಾರ ಎಲ್ಲರಿಗೂ ಒಳ್ಳೇದಾಗ್ಯದ, ನಿಮಗೂ ಕೂಡ ಒಳ್ಳೇದಾಗ್ತದೆ. ಈಗ ಒಂದು ದಿವ್ಸ ಮಾಡಿದೆ, ನಾಲ್ಕು ದಿವ್ಸ ಬಿಟ್ಟೆ, ಈ ರೀತಿ ಮಾಡಿದರೆ ಯಾವುದೇ ಫಲ ಸಿಗೋದಿಲ್ಲ. ಆದಷ್ಟು ಮಾಡಬೇಕು ಅನ್ನೋ ಮನಸ್ಸಿದ್ದರೆ ಸಂಕಲ್ಪಕ್ಕೆ ಸರಿಯಾಗಿ ನಿಮ್ಮ ಒಂದು ಕಾರ್ಯ ಇರಬೇಕು. ನಾವು ಸಂಕಲ್ಪ ಮಾಡಿ ಮಾಡದೇ ಇದ್ದಾಗ ಸಂಕಷ್ಟಗಳು ತಾನಾಗೇ ಬಂದೊದಗ್ತದೆ. ಅದಕ್ಕಾಗಿ ಈ ರೀತಿಯಾಗಿ ಪೂಜೆಯನ್ನು ಹೇಳ್ಕೊಟ್ಟೇನಿ.
ಎಲ್ಲ ರೀತಿಯಿಂದಲೂ ನಿಮಗೆ ಯಾವ ರೀತಿ ಒಳ್ಳೆಯದಾಗ್ತದೆ, ನಿಮ್ಮ ಸಂಕಷ್ಟಗಳು ದೂರ ಆಗಲಿ ಅಂಥೇಳಿ ನಾನಾ ಥರದ ಪೂಜೆಯನ್ನೆಲ್ಲ ಹೇಳ್ಕೊಡ್ತೀನಿ. ಆದರೂ ಕೂಡ ಕೆಲವರು ಮನಸ್ಸು ಕೊಟ್ಟು ಮಾಡ್ತೀರಿ, ಕೆಲವರು ಮಾಡೋದಿಲ್ಲ. ಯಾರು ಮಾಡ್ತಿರೋರ್ಗೆ ಒಳ್ಳೇದಾಗಿದೆ ಅವ್ರು ನಮಗೆ ಕಮೆಂಟ್ಸ್ ಹಾಕಿ ಹೇಳ್ತಾರೆ. ಅದಕ್ಕಾಗಿ ಮನುಷ್ಯ ಶುದ್ಧಾಚರಣೆಯನ್ನು ಮಾಡೋದ್ರಿಂದ ಅವನ ಆತ್ಮ ಕೂಡ ಶುದ್ಧ ಆಗ್ತದೆ, ಕಾರ್ಯಗಳು ಶುದ್ಧ ಆಗ್ತದೆ, ಕೆಲಸಗಳು ಅಷ್ಟೇ ಸಫಲತೆಯನ್ನು ಪಡೀತದೆ. ಅದಕ್ಕಾಗಿ ಮನದ ಇಷ್ಟಾರ್ಥವನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಿರಿ, ಎಲ್ರಿಗೂ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.